ಇನ್ನು ಈ ಸರಳವಾದಂಥ ತಂತ್ರವನ್ನು ಮಾಡ್ಕೋತು ಅಂತಂದರೆ ಬರ್ಕೊಡ್ತೀನಿ, ಜೀವನ ಪರ್ಯಂತ ನಿಮಗೆ ಸಾಲ ಅನ್ನುವಂಥದ್ದು ಆಗೋದೇ ಇಲ್ಲ. ಗೊತ್ತಾಯ್ತಲ್ಲ? ಅದು ಯಾವ ಒಂದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆನೇ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಹಿಷ್ಟಪತಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ವಾಕರ್ಕೆ, ಅನಾವಶ್ಯಕವಾಗಿ ವಾಕರ್ಕೆ ಅನ್ನೋಂಥದ್ದು ಬರ್ತಾ ಇರುತ್ತೆ ಇವರಿಗೆ, ಗೊತ್ತಲ್ಲ? ಈ ವಾಕರ್ಕೆ ಏನಕ್ಕೆ ಬರ್ತಾ ಇರುತ್ತೆ ಅನ್ನೋಂಥದ್ದು ನಾವು ನೋಡ್ತು ಅಂತಂದರೆ, ಎಕ್ಸಾಂಪಲ್ ಅಂದರೆ ಜಾಸ್ತಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಉಳಿ ತೇಗು, ಇದೆಲ್ಲ ಏನಂತ ಸುಮ್ಮನೆ ಏನಾದ್ರು ಒಂದು ದರಿದ್ರವಾದಂಥ ಒಂದು ಸ್ಮೆಲ್ ಬಂತು ಅಂದರೆ ವಾಕರ್ಕೆ ಬಂದ್ಬಿಡೋವಂಥದ್ದು, ಗೊತ್ತಲ್ಲ? ಈ ಥರದ್ದೆಲ್ಲ ಯಾವಾಗಲೂ ವಾಕರ್ಕೆ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಇದಕ್ಕೆಲ್ಲ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಅಪಾನ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ತೋರ್ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು 20 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ವಾಕರ್ಕೆ ಮತ್ತು ಗ್ಯಾಸ್ಟ್ರಿಕ್ಕು, ಉಳಿ ತೇಗು ಎಲ್ಲವೂ ಕೂಡ ಹೊರಟು ಹೋಗುತ್ತದೆ. ಅಲ್ಲ, ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ವಾಕರ್ಕೆ ಅನ್ನೋದು ಸಂಪೂರ್ಣ ಹೊರಟು ಕೆಲವೇ ದಿನಗಳಲ್ಲಿ, 7-8 ದಿನದಲ್ಲಿ ನಿಮಗೆ ವಾಕರ್ಕೆ ಅನ್ನೋದು ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆ ನಿವಾರಣೆ ಆಗಿಬಿಡ್ತದೆ. ಮೊದಲೇ ಇದು ಅಪಾನ ಮುದ್ರೆ ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ಜೊತೆಗೆ ಈ ನೆಗೆಟಿವ್ ಎನರ್ಜಿ ಎಷ್ಟೊಂದು ಜನಕ್ಕೆ ಮಾಟಮಂತ್ರ ವಾಮಾಚಾರ ಪ್ರಯೋಗ ಆಗಿರುತ್ತೆ, ಮತ್ತು ಇನ್ನು ಕೆಲವ್ರಿಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ, ಇಂಪ್ರೂವ್ಮೆಂಟ್ ಆಗ್ತಾ ಇರಲ್ಲ, ದುಡ್ಡು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರುತ್ತೆ, ಮನೇಲೇ ಜಗಳ, ನೆಮ್ಮದಿ ಇಲ್ಲ, ಇಷ್ಟವಾಗಿರುವಂಥ ವ್ಯಕ್ತಿ, ವಸ್ತು ನಿಮ್ಮ ಹತ್ರ ಇರುವಂಥದ್ದು ದೂರ ಆಗ್ಬಿಡುತ್ತೆ, ಒಡವೆ ಕಳ್ತನ ಆಗ್ಬಿಡುತ್ತೆ, ತುಂಬ ಕ್ಲೋಸ್ ಫ್ರೆಂಡ್ ಇರ್ತಾರೆ, ಅವರು ದೂರ ಆಗ್ಬಿಡ್ತಾರೆ ಇದ್ದಕ್ಕಿದ್ದಂಗೆ. ಇದಕ್ಕೆಲ್ಲ ನಿವಾರಣೆ ಆಗಬೇಕು ಅಂತಂದರೆ ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡಿ. ಇದನ್ನು ಒಂದ್ಸರಿ ನೀವು ಕಲ್ತ್ಕೋದು ಅಂದರೆ ಜೀವನ ಪರ್ಯಂತ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಎನರ್ಜಿ ಬರದೇ ರೀತಿಲಿ ನೀವು ತಡೆದು ಜೀವನವನ್ನು ಸಾಧಿಸ್ಬೋದು. ಈ ಒಂದು ವಿಚಾರವನ್ನು ತಿಳ್ಕೊಂಡು ಈ ಒಂದು ಜ್ಞಾನವನ್ನು ನಾನು ಹೇಳ್ಕೊಡುವಂಥ ಕ್ರಿಯೆಯನ್ನು ಪ್ರತಿನಿತ್ಯ 3 ನಿಮಿಷ ಮಾಡ್ತಾಯಿದ್ರೆ ಸಾಕು, ಅದು ಎಂಥದ್ದೇ ಆ ಒಂದು ನೆಗೆಟಿವ್ ಎನರ್ಜಿ ಇತ್ತು ಅಂತಂದ್ರೂ ಕೂಡ ಹೊರಟೋಗ್ಬಿಡ್ತದೆ. ಅದಕ್ಕೋಸ್ಕರ ಇದೇ ಸೆಪ್ಟೆಂಬರ್ 22ನೇ ತಾರೀಕು ಈ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಇದೆ. ಖಂಡಿತ ಇದಕ್ಕೆಲ್ಲರೂ ಕೂಡ ರಿಜಿಸ್ಟ್ರೇಷನ್ನು ಆಗಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ, ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಆಯ್ತಲ್ಲ? ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಈ ಸರಳವಾದಂಥ ತಂತ್ರವನ್ನು ಮಾಡ್ಕೋತು ಅಂತಂದರೆ ಬರ್ಕೊಡ್ತೀನಿ, ಜೀವನ ಪರ್ಯಂತ ನಿಮಗೆ ಸಾಲ ಅನ್ನುವಂಥದ್ದು ಆಗೋದೇ ಇಲ್ಲ. ಗೊತ್ತಾಯ್ತಲ್ಲ? ಅದು ಯಾವ ಒಂದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಾಯ್ತಲ್ಲ? ಏನು ಅಂತಂದರೆ ನಾವು ನೋಡೋದಾಯ್ತು ಅಂತಂದರೆ ಸಾಲ ಅನ್ನುವಂಥದ್ದು, ಯಾಕಂದರೆ ನಮಗೆ ಲಕ್ಷ್ಮಿ ಒಲ್ದು ಬಿಡ್ತು ಅಂತಂದರೆ ನಮಗೆ ಸಾಲ ದುಡ್ಡು ಬರ್ತಾನೇ ಇರುತ್ತೆ. ದುಡ್ಡು ಬರ್ತಾನೇ ಇತ್ತು ಅಂದರೆ ಸಾಲ ಆಗೋದೇ ಇಲ್ವಲ್ಲ. ಅದಕ್ಕೋಸ್ಕರ ಯಾವ ಒಂದು ತಂತ್ರವನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಒಂದು ನೋಡಿ, ಲಕ್ಷ್ಮಿ ಒಲಿಯುವಂಥದ್ದು ನೋಡಿ, ಸಾಲ ಫಸ್ಟು ಸಾಲ ಆಗಬಾರ್ದು ಅಂತಂದರೆ, ಈಗ ಸಾಲ ಇದೆಯೋ ಅಥವಾ ತೀರಿದೆಯೋ ಗೊತ್ತಿಲ್ಲ, ಬಟ್ ನೀವು ದೃಢವಾದಂಥ ಒಂದು ಸಂಕಲ್ಪವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನಾನು ಸಾಲ ಮಾಡಲ್ಲ ಅಂತ ಸಂಕಲ್ಪವನ್ನು ಮಾಡಿ, ಯಾವುದೇ ಕಾರಣಕ್ಕೂ ಸಾಲ ಮಾಡಲ್ಲ ಅಂತಲೇ ಸಂಕಲ್ಪವನ್ನು, ಸಾಲ ಮಾಡಬೇಡಿ, ನಿಮ್ಗೆ ಲಕ್ಷ್ಮಿ ಒಲಿದು ಬಿಡ್ತಾಳೆ. ಸಾಲ ಅನ್ನುವಂಥದ್ದು ಒಂದು ಕರ್ಮ, ಆಯ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ ದೇವರಿಗೆ ನೈವೇದ್ಯವನ್ನು ಇಡಬೇಕು. ಯಾವ ಒಂದು ನೈವೇದ್ಯ ಅಂತ ಅದನ್ನು ನೈವೇದ್ಯ ಇಡುವಂಥ ಒಂದು ಪ್ರೊಸೀಜರ್ ಇದೆ. ನಿಮ್ಮ ಮಾಮೂಲಿ ಇಡಿ, ಆದರೆ ಇದು ವಿಶೇಷ ಒಂದು ತಂತ್ರದ ಒಂದು ಪ್ರೊಸೀಜರ್ ಇದು.
ಒಂದು ಬಟ್ಲೆ ತಗೊಳ್ಳಿ, ಸಾಧ್ಯ ಇದೆ ಒಂದು ಬೆಳ್ಳಿ ಬಟ್ಲೆ ಇತ್ತು ಅಂತ ಒಳ್ಳೆಯದು. ಅದರಲ್ಲಿ ಬಿಳಿ ಸಾಸಿವೆಯನ್ನು ಹಾಕಿ. ಬಿಳಿ ಸಾಸಿವೆ ಏನು ಮಾಡುತ್ತೆ, ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ, ನಿಮ್ಗೆ ಗೊತ್ತಲ್ಲ. ನೋಡಿ, ಸಾಲ ಅನ್ನುವಂಥದ್ದು ಕರ್ಮ. ಯಾರೋ ನಿಮ್ಗೆ ದುಡ್ಡು 1-2 ಲಕ್ಷ ಕೊಡಿ, 50 ಲಕ್ಷ, 50,000 ಕೊಡಿ, 1 ಲಕ್ಷ ಕೊಡಿ, 2 ಲಕ್ಷ, ಅವರು ನಿಮಗೆ ನೀವೇನಾದ್ರು ದುಡ್ಡು ಕೊಡ್ತು ಅಂತ ಅಂದರೆ, ನೋಡಿದರೆ ರಿಯಲ್ ಲೈಫ್ ನಾನು ಶಿಬಿರದಲ್ಲಿ ಕ್ಲಾಸಸ್ಸಲ್ಲಿ ಹೇಳ್ತಾ ಹೋಗ್ತೀನಿ. ನಮ್ಮ ತಾಯಿಗೆ ಹುಷಾರಿಲ್ಲ, ನೀವು 1 ಲಕ್ಷ ಕೊಡಿ ಅಂತ 2 ಲಕ್ಷ ಕೊಡಿ ಅಂತ, ಬಡ್ಡಿ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ನೀವು ಕೊಡಿ, ನಾನು ಬೇಡ ಅಂತ ಅನ್ನಲ್ಲ. ಆದರೆ ಕೊಟ್ಟರೆ ಏನಾಗುತ್ತೆ ಅಂತಂದರೆ ಅವ್ರ ತಾಯಿ ಹುಷಾರಾಗುತ್ತೆ, ನಿಮ್ಮ ತಾಯಿಗೆ ಹುಷಾರು ತಪ್ಪುತ್ತೆ. ಹಂಗಂದ್ರೆ ಏನು ಮಾಡಬೇಕು? ಹಂಗಾರೆ ಸಹಾಯ ಮಾಡೋದೇ ತಪ್ಪಾ ಅಂತ ಭಾಳಷ್ಟು ಜನ ಜಗಳಕ್ಕೆ ಬೀಳ್ತಾರೆ. ಯಾಕಂದರೆ ನೋಡಿ, ಆತ ನೀವು ಕೊಡಲಿಲ್ಲ ಅಂತ ಅಂದರೆ ನೋಡಿ, ಆತನ ಫಸ್ಟು ದೊಡ್ಡ ತಪ್ಪು ಅಂತಂದರೆ ಆತನ ಕರ್ಮ. ಏಜಾಗಿರುವಂಥ ಒಂದು ತಾಯಿ ಇದ್ದಾರೆ, ಅದು ಮತ್ತೆ ಏಜ್ ಆಗ್ತಾರೆ. ಈ ಹಣಕಾಸು ಬೇಕೇ ಬೇಕು, ಅದು ಆರೋಗ್ಯಕ್ಕೆ ಅಂತ ನಾವು ಎತ್ತಿಡಬೇಕು. ಆ ಸೇವಿಂಗ್ ಮಾಡುವಂತಹ ಬುದ್ಧಿ ಆತನಿಗಿಲ್ಲ ಅಂತಂದರೆ ಆತನಿಗೆ ಏನಕ್ಕೆ ನಾವು ಸಹಾಯ ಮಾಡಬೇಕು ಅಲ್ವಾ? ಮುಂದೆ ಯಾವಾಗಲೂ ಬರುತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆತನಿಗೆ ಸೇವಿಂಗ್ ಮಾಡುವಂಥ ಒಂದು ಗೊತ್ತಿಲ್ಲ ಅಂತಂದರೆ ಅವನಿಗೆ ಅವ್ನು ದುಡ್ಡು ಇಟ್ಕೊಳ್ಳೋಕೆ ಗೊತ್ತಿಲ್ಲ, ಅವನಿಗೆ ನೀವು ಕೊಡ್ತು ಅಂತಂದರೆ ಎಷ್ಟು ಮಟ್ಟಿಗೆ ನಿಮ್ಮ ಸಾಲ ವಾಪಸ್ ತೀರಿಸ್ತಾನೆ? ಒಂದೊಂದು ವಾಪಸ್ ಕೊಡ್ತು, ಒಂದೊಂದು ವಾಪಸ್ ಕೊಡ್ಬೋದು, ಕೊಡಲಿಲ್ಲ ಅಂತಂದರೆ ದುಡ್ಡು ಹೋಯ್ತು, ಜೊತೆಗೆ ಕರ್ಮನೂ ಬಂತು. ಅದಕ್ಕೋಸ್ಕರ ಏನು ಮಾಡಿ ನೀವು, ಫ್ರೆಂಡ್ಶಿಪ್ಪು ಹಾಳಾಗ್ಬಿಡ್ತದೆ. ಅವನು ಕೇಳಿದ್ರೆ ವಾಪಸ್ ಕೊಡಲ್ಲ, ಇಲ್ಲ ಹಂಗೆ ಹಿಂಗೆ ಅಂತ ಫೋನ್ ಸ್ವಿಚ್ ಆಫ್ ಮಾಡ್ಕೋತಾನೆ, ಎತ್ತದೇ ಇಲ್ಲ. ಇದೆಲ್ಲ ಕರ್ಮಗಳು. ನೀವು ಈ ಬೇರೆ ಮನೆ ಕಟ್ಟಕ್ಕೆ ನೀವೇನೋ ಸಹಾಯ ಮಾಡ್ತಾರೆ, ನಿಮ್ಮ ಮನೆ ಕಟ್ಟಕ್ಕೆ ದುಡ್ಡು ಶಾರ್ಟೇಜ್ ಆಗುತ್ತೆ ಅಥವಾ ಅಡೆತಡೆಗಳಾಗ್ತಾ ಬರುತ್ತೆ. ಹೋಗಿ ನೀವು ಅಷ್ಟು ಕೆಪಾಸಿಟಿ ಇದೆಯಾ, 100 ಜನಕ್ಕೆ ಮನೆ ಕಟ್ಕೊಳ್ಳೋ ಕೆಪಾಸಿಟಿ ಇದೆಯಾ, ನೀವು ದಾನ ಮಾಡಿ. ಒಂದು 1000 ಜನ ಪೇಷಂಟ್ಸ್ಗಳನ್ನು ನೀವು ನೋಡೋ ಕೆಪಾಸಿಟಿ ಇದೆ, ನೀವು ಮಾಡಿ. ಹಂಗಂದು ಮಾಡಬೇಡಿ ಅಂತ ಹೇಳಿದೆ. ಅವು ಏನು ಮಾಡಿ, ತಗೊಳ್ಳಿ ಒಂದು 5,000 ರೂಪಾಯಿ ತಗೊಳಪ್ಪ ಆಚೆ. ಇವಾಗ ನಿಮ್ಮ ತಾಯಿ, ನನ್ನ ನಿಜ ನಡೆದ ಘಟನೆ, ನನ್ನ ಹತ್ರ ಬಂದು ನಮ್ಮ ತಾಯಿಗೆ ಹುಷಾರಿಲ್ಲ, ಏನು ಮಾಡಲಿ? ಅದಕ್ಕೆ ಆನ್ಸರ್ ತಗೊಳ್ಳಿ, 5,000 ರೂಪಾಯಿ ತಗೋ. ಮಿಕ್ಕಿದ್ದು 1 ಲಕ್ಷದ ಬಂದು ಮಿಕ್ಕಿದ್ದು 1,95,000 ರೂಪಾಯಿಗೆ ಏನು ಮಾಡಲಿ? ಈಗ ನಿಮ್ಮ ತಾಯಿ ಎಷ್ಟೊಂದು ಜನರಿಗೆ ಅಕ್ಕ ಆಗಿರ್ತಾಳೆ, ತಂಗಿಯಾಗಿರ್ತಾರೆ, ಮತ್ತು ಅತ್ತೆ ಆಗಿರ್ತಾರೆ, ಸಹೋದರಿ ಆಗಿರ್ತಾರೆ, ಮತ್ತು ಅಕ್ಕಪಕ್ಕದವರಾಗಿರ್ತಾರೆ, ಫ್ರೆಂಡ್ ಆಗಿರ್ತಾರೆ. ಅಂಥವ್ರ ಹತ್ರ ನೀವು 2 ಲಕ್ಷ ಕೇಳಿದ್ರೆ ಯಾರ ಹತ್ರನೂ ಇಟ್ಕೊಳ್ಳಲ್ಲ. ಅದನ್ನ ಕಡಿಮೆ ಕೇಳಿ, ಒಂದು 5,000 ರೂಪಾಯಿ ಕೊಡಿ ಅಂತ. ಯಾರೂ ಇಲ್ಲ ಅನ್ನಲ್ಲ. ಒಂದು ಫಂಕ್ಷನ್ ಮಾಡ್ತಾರೆ ಮುಯ್ಯಿಗೆ ಅಂತ ಒಂದು 2-3 ಸಾವಿರ ರೂಪಾಯಿ ಹಾಕ್ಬಿಡ್ತಾರೆ, ತುಂಬ ಕ್ಲೋಸ್ ಆಗಿರೋರು. ಅವ್ರ ಹತ್ರ ಎಲ್ಲ ಕಲೆಕ್ಟ್ ಮಾಡಿಕೊಡಿ. ಆವಾಗ ಏನಾಗುತ್ತೆ, ಕರ್ಮ ಕಡಿಮೆ ಆಗುತ್ತೆ. ಅವರೆಲ್ಲ ಕಲೆಕ್ಟ್ ಮಾಡಿಕೊಂಡು ಹೋಗಿ ತೋರಿಸ್ತು ಅಂತಂದಾಗ ಗುಣ ಆಗ್ತಾರೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಅದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಹಾಗೆ ಅವ್ರಿಗೆ ಕರ್ಮ ತಟ್ಟಲ್ಲ, ಇವರು ಕರ್ಮ ತಟ್ಟಲ್ಲ. ಮತ್ತು ಸುಲಭವಾಗಿ ತೀರಿಸ್ಬೋದು. 5,000 ಅಂತಂದರೆ ಆರಾಮಾಗಿ ವಾಪಸ್ ಕೊಟ್ಬಿಡ್ಬೋದು. ಬಡ್ಡಿನೂ ಹಾಕಲ್ಲ. 5,000 ರೂಪಾಯಿಗೆ ಯಾರು ಬಡ್ಡಿ ಹಾಕ್ತಾರೆ? ಹಾಕಿಲ್ಲ. ಒಂದಾರಿಗೆ ಮುಟ್ಟಾಳರು ಹಾಕ್ತಾರೆ, ಕ್ರೂರಿಗಳಾಗ್ತಾರೆ. ಆ ಥರ ಮಾಡಿ ಅಂತಂದೆ ಅವ್ರು ಖುಷಿ ಆಗೋಯ್ತು. ಅದೇ ಥರ ಅವನೇನು ಮಾಡ್ದ, ಎಲ್ಲರ ಹತ್ರನೂ ಕೇಳ್ದೆ, ಎಲ್ಲ ದುಡ್ಡು ಕಲೆಕ್ಟ್ ಆಯಿತು, ಇದು ಮಾಡ್ದೆ. ಮತ್ತು ನಾನು ಹೇಳಿದೆ, ನಿಯತ್ತಾಗಿ ವಾಪಸ್ ಕೊಟ್ಬಿಡು, ಯಾಕಂದರೆ ಅವರು ಶ್ರದ್ಧೆ ಭಕ್ತಿಯಿಂದ ಕೊಟ್ಟಿದ್ದಾರೆ, ತಾಯಿ ಹುಷಾರಾಗಲಿ ಅಂತ ಕೊಟ್ಟಿದ್ದಾರೆ, ಇದನ್ನು ಮಾಡಿ ಅಂತ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ನೀವು ಮಿಸ್ ಮಾಡದೆ ಬೇರೆಯವ್ರಿಗೆ ದುಡ್ಡು ಕೊಡೋದ್ರಿಂದನೂ ಕೂಡ ಕರ್ಮಗಳು ಕಳೀತಾ ಜಾಸ್ತಿ ಆಗ್ತಾ ಬರುತ್ತೆ. ಎಲ್ಲ ಇದು ವಿಚಾರ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ, ಒಂದು ಬಟ್ಲಲ್ಲಿ ಇದನ್ನು ತೆಗೆದುಕೊಂಡು ನಾನು ಹೇಳಿದ್ದು, ಒಂದು ಲೋಟ ಹಾಲು, ಬೆಳ್ಳಿ ಲೋಟ ಇತ್ತು ಅಂತಂದು ತುಂಬ ಒಳ್ಳೆಯದು. ಬೆಳ್ಳಿ ಲೋಟ ಇಲ್ಲ, ಮಾಮೂಲಿ ಸ್ಟೀಲ್ ಲೋಟನ ಇಡಿ. ಅದರ ಒಳಗಡೆ ಲಕ್ಷ್ಮಿಗೆ ಹಾಲನ್ನು ಮತ್ತು ಜೇನುತುಪ್ಪವನ್ನು ನೀವು ಹಾಕಿ ನೈವೇದ್ಯಕ್ಕೆ ಪ್ರತಿ ಶುಕ್ರವಾರ ಇಡಿ. ತಿಂಗಳ ವಾರ ವಾರ ಒಂದಿಷ್ಟು ನಾನು ಹೇಳಿದಂಥ ಒಂದು ತಂತ್ರವನ್ನು ಮಾಡಿ ತಿಂಗ್ಳಿಗೆ ಒಂದು ಸರಿನಾದರೂ ಮಾಡಿ ಅಟ್ಲೀಸ್ಟು. ನಿಮಗೆ ಸಾಲ ಅನ್ನುವಂಥದ್ದು ಆಗಲ್ಲ, ಇರೋವಂಥ ಸಾಲಗಳು ಕೂಡ ತೀರೋಗ್ಬಿಡುತ್ತೆ. ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ವಿನಯಯೋಗಿ ಗುರೂಜಿ ಅಂತ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಮತ್ತು ಯಾರಿಗೆ ಸಾಲ ಆಗಬಾರ್ದು ಅಂದ್ಕೊಂಡಿರ್ತವ್ರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಯಾರ ಸಾಲ ಇರೋವಂಥವ್ರಿಗೆ ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಓಂ ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪ ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತವೆ. ಅದೆಲ್ಲ ವಿಶೇಷವಂತ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ. ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದ ಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ತು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಐತೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.